Welcome back to my channel. ಎಲ್ರಿಗೂ ನಮಸ್ಕಾರ. ಯಾರು ನನ್ನ ರೆಗ್ಯುಲರ್ ವ್ಯೂವರ್ ಆಗಿರ್ತೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು, ಸುಸ್ವಾಗತ ಹಾಗೆ ವ್ಲಾಗ್ಗೆ ಅಂತ ಹೇಳ್ತಾ ಮೇಲ್ಕೋಟೆ ವ್ಲಾಗ್ನ ಎಂಜಾಯ್ ಮಾಡಿರ್ತೀರ. ಒಳ್ಳೆ ಒಳ್ಳೆ ಪ್ಲೇಸ್ಗಳನ್ನ ಒನ್ ಡೇ ಟ್ರಿಪ್ಪಲ್ಲಿ ಏನೇನೆಲ್ಲ ಪ್ಲೇಸಸ್ ಕವರ್ ಮಾಡ್ಬೋದು ಅಂತ ಹೇಳಿ ತೋರಿಸಿದ್ದೀನಿ. ಸೊ ಮೇಲ್ಕೋಟೆಯಿಂದ ಎಂಡ್ ಮಾಡೋದನ್ನ ಹೊರತು ಬೆಂಗಳೂರಿಗೆ ಬರೋದು ರೀಚ್ ಆಗೋದನ್ನ ನಾನು ತೋರಿಸ್ಲಿಲ್ಲ, because ಅಲ್ಲಿಂದ ಹೊರಡೋದೇ ಆರೂವರೆ ಆಯಿತು. ಮತ್ತು ಅಲ್ಲಿಂದ ಹೊರಟು ನಮ್ಮ ಅತ್ತೆನ ಅವರ ನೇಟಿವ್ಗೆ ಬಿಟ್ಟು ಮತ್ತು ಅಲ್ಲಿಂದ ಬೆಂಗಳೂರು ರೀಚ್ ಆಗಿ ಮನೆಗೆ ಬರೋ ಅಷ್ಟ್ರಲ್ಲಿ ಸಾಕು ಸಾಕಾಯಿತು. ಮೇಲ್ಕೋಟೆನೇ ಎಕ್ಸಿಟ್ ಮಾಡ್ತಿದ್ದಂಗೆ ವೀಡಿಯೋನ ವೈಂಡ್ ಅಪ್ ಮಾಡಿಬಿಟ್ಟೆ. ನಂಗೆ ಆಗಲೇ ಇಲ್ಲ, ಮಕ್ಕಳನ್ನ ಕರ್ಕೊಂಡು ಹತ್ತೋದು ಇಳಿಯೋದು, ಮಳೆ ಬೇರೆ ಜಿಡಿ ಮಳೆ, ಮಕ್ಕಳಿಗೆ ಮತ್ತೆ ಬಟ್ಟೆ ಚೇಂಜ್ ಮಾಡೋದು, ಇದರಲ್ಲೇ ಕಳೆದೋಯ್ತು. ಕಾರಿಗೆ ಬಂದು ಹತ್ತಿದ್ದೆ, ನಿದ್ದೆ ಮಾಡಿಬಿಟ್ವಿ. ಬೆಂಗಳೂರಿಗೆ ಬಂದು ಎದ್ದಿದ್ದೀವಿ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಸೊ ಇದು ಬಂದು ನೆಕ್ಸ್ಟ್ ಡೇ ಅಪ್ಪ ವಾಕಿಂಗಿಗೆ ಬಂದಿದ್ದರು. ನಮ್ಮ ಮನೆ ಪಕ್ಕ ವಾಕಬಲ್ ಡಿಸ್ಟೆನ್ಸು, ಸಪ್ ಸಖತ್ತಾಗಿದೆ park, ಒಳ್ಳೆ ಲೇಕ್ ವ್ಯೂ. ಹಾಗಾಗಿ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬಂದ್ವಿ. ನಾನು ಕೂಡ ಜೊತೆಗೆ ಹೋಗಿದ್ದೆ. ಸೊ ಇದು ಬಂದು ನನ್ನ ಮಗ ಸ್ಕೂಲಿಗೆ ಹೋಗಿದ್ದು. ಮೊದಲೆಲ್ಲ ನಮಗೆ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು ಅಂದರೆ ಒಡ್ಕೊಂಡು ಚೆಚ್ಕೊಂಡು ಕರ್ಕೊಂಡು ಹೋಗೋರು. ಹಾಗೆ ಸ್ಕೂಲಲ್ಲೂ ಕೂಡ ಎಳ್ಕೊಂಡೋಗಿ ಒಳಗಡೆ ಕೂರಿಸ್ಬಿಡೋರು. ನೋಡ್ರಿ ಇವಾಗ ಮಕ್ಕಳನ್ನ ಆರತಿ ಎತ್ತಿ ತಲೆ ಮೇಲೆ ಹೂವು ಹಾಕಿ ಮಕ್ಕಳನ್ನ ಒಳಗಡೆ ಕರ್ಕೊತಾರೆ. ನಂಗಂತೂ ಫುಲ್ಲು ಖುಷಿನಪ್ಪ. ಫಸ್ಟ್ ಡೇ ಆಫ್ ಸ್ಕೂಲ್ ಅಂದರೆ ಮಕ್ಕಳಿಗೆ ಫುಲ್ಲು ಖುಷಿ ಆಗಬೇಕು. ಆ ಥರ ಒಳ್ಳೆ ಹಬ್ಬ ಹಬ್ಬ ಮಾಡ್ದಂಗೆ ಮಾಡ್ತಾರೆ ಕ್ಲೋ ಸ್ಕೂಲ್ಗಳಲ್ಲಿ. ಅದಂತೂ ಒಂದು ಒಳ್ಳೆ ಇನಿಷಿಯೇಟಿವ್ ಅಂತ ಹೇಳ್ಬೋದು.
ಸ್ಕೂಲು ಕಳ್ಸು ಆಯ್ತು, ಈಗ ತಗೊಂಡೋಗಿ ಬಿಟ್ಬಿಟ್ಟು ಬಂದಿದ್ದೀನಿ ಅನ್ನಿಸ್ತಾ ಇದೆ. ಇವಾಗ ಆಲ್ರೆಡಿ ಕರ್ಕೊಂಬರಕ್ ಹೋಗ್ತಾ ಇದ್ದೀನಿ. ಕಳ್ಸು ಆಯ್ತು, ಬಿಟ್ಟು ಆಯ್ತು, ಮತ್ತೆ ಕರ್ಕೊಂಬರಕ್ ಟೈಮು ಆಯ್ತು.
ನೋಡಬೇಕು ಹೇಗಿರುತ್ತೆ ಅವನ ರಿಯಾಕ್ಷನ್ ಇವತ್ತು ಅಂತ. ನೋಡೋಣ, ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ. ಸೊ ಸ್ಕೂಲಿಗೆ ಬಂದಿದ್ದೀನಿ ನೋಡಿ, ಅಲ್ಲಿ ಆಟ ಆಡ್ತಾ ಇದ್ದಾನೆ ಹೊರಗಡೆ. ಸ್ಕೂಲ್ ಮುಗಿಸಿ ಆಲ್ರೆಡಿ ಹೊರಗಡೆ ಎಲ್ಲರೂ ಒಬ್ಬೊಬ್ಬರೇ ಪೇ ಪೇರೆಂಟ್ಸ್ ಜೊತೆ ಮಕ್ಕಳನ್ನ ಕಳಿಸ್ತಾ ಇರ್ತಾರೆ. ಅಲ್ಲಿವರೆಗೂ ಮಕ್ಕಳುಗಳು ಹೊರಗಡೆ ಆಟ ಆಡ್ಕೋತಾ ಇದ್ದಾರೆ. ವೇದಿಕ್ ಬಾಯಿಲಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನೋಡಿ ಮಿಲ್ಟ್ರಿ ಡ್ರೆಸ್ ಹಾಕೊಂಡು ಕುಣಿತಾ ಇದ್ದಾನೆ. ಸೊ ನಾನು ನೋಡ್ತಾ ಇದ್ದೆ ಏನು ಮಾಡ್ತಾನೆ ಏನು ಮಾಡ್ತಾನೆ ಅಂತ. ಏನು ಹತ್ತಿಲ್ಲ ಏನಿಲ್ಲ, ಆರಾಮಾಗಿ ಹೋದ ಬಂದ. ಬಟ್ ನಾನೇನು ಮಾಡಿದ್ದೆ ಅಂದರೆ ಸೋಮವಾರನೇ ಕರ್ಕೊಂಡು ಹೊರ್ಟೋಗ್ಬಿಟ್ಟಿದ್ದೆ, ಅವನಿಗೆ ಸ್ಕೂಲಿದೆ ಅಂತ. ನೋಡಿದ್ರೆ ಟ್ವೆಲ್ತಿಂದ ಅವನಿಗೆ ಸ್ಕೂಲಿದ್ದು, ಟೆಂತು ಅಲ್ಲ. ಸೊ ಟ್ವೆಲ್ತ್ ಹೋಗಿ ಆಮೇಲೆ ಟೆಂತ್ ಹೋಗಿ ಮತ್ತೆ ರಿಟರ್ನ್ ಹಿಂದೆ ಬಂದು ಮತ್ತೆ ಟ್ವೆಲ್ತ್ ಕರ್ಕೊಂಡು ಹೋಗಿರೋದು ಅವನ್ನ. ಆ ಥರ ಆಗೋಗಿತ್ತು.
ಗಮನ ಎಲ್ಲ ಅಲ್ಲೇ ಆಯ್ತಲ್ಲ, ಬಾ ಅಲ್ಲೇ ಹಾಕಮ್ಮ ತೆಗಿ. ಐದು ನಿಮಿಷನೂ ಇಟ್ಕೊಂಡಿಲ್ವಲ್ಲ, ಹಾ ಐದು ನಿಮಿಷನೂ ಇಟ್ಕೊಂಡಿಲ್ವಲ್ಲ ಹಂಗೆ. ತಾತಂಗೆ ತೋರ್ಸೋರ್ಗೆ ಹಂಗೆ ಇಟ್ಕೊ ನಡಿ.
ಇದು ನಮ್ಮ ಗಾಡಿ.
ಹ್ಞೂ ಅದಾ ನೋಡು ಬಾ. ಹೆಂಗಿತ್ತು ಸ್ಕೂಲ್ ಇವತ್ತು?
ಮದ ಆಗಿತ್ತು.
ಹಾ
ಮದ ಆಗಿತ್ತು.
ಬಡಾಗಿತ್ತು ಅಂದ್ರೆ
ಮದ ಆಗಿತ್ತು.
ಮಜಾ ಆಗಿತ್ತಾ? ಮಜವಾಗಿತ್ತಾ? ಯಾರು ಹೇಳ್ಕೊಟ್ಟಿದ್ದೆಲ್ಲ ನಿಂಗೆ? ಹಾ ಇಳಿ ಬೇಗ, ನಾನು ಹೋಗ್ತೀನಿ ಬಿಡು. ಬಾ ಮತ್ತೆ.
ಹೇಳು, ಏನೇನು ಹೇಳ್ಕೊಟ್ರು ಇವತ್ತು ಸ್ಕೂಲಲ್ಲಿ?
ಅನಿ ಅನಿ.
ಆನೆ ಮೇಲೆ ಕಣ್ಣಿ ಒಳಗೆ. ಹ್ಞೂ, ಹೋಗಿ ತಗೊಂಡೋಗಿ.
ಕೋಪಿ ಅದು ಕೋಪಿ ಕೋಪಿ.
ಇವಳು
ಸೊ ಇದು ಒಂದು ಡೇ ಆದರೆ, ಅದರ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಅಪ್ಪ ಕಾರ್ ನೋಡ್ತೀನಿ ಅಂತ ಹೇಳಿದ್ರು. ಸರಿ, ಒಂದಷ್ಟು ಕಾರ್ ಶೋರೂಮ್ಗಳು ಕರ್ಕೊಂಡೋದೆ. ಬಟ್ ಎಲ್ಲ ಕಾರ್ ಶೋರೂಮ್ಸಲ್ಲೂ ನಾನು ವೀಡಿಯೋ ಮಾಡಿಲ್ಲ. ಇದಕ್ಕೂ ಮುಂಚೆ ಬೇರೆ ಒಂದು ಶೋರೂಮ್ಗೆ ಹೋಗಿದ್ವಿ, ಅದಾದಮೇಲೆ ಹುಂಡೈಗೆ ಹೋಗಿದ್ವಿ, ಅದಾದಮೇಲೆ ಮಾರುತಿ ಸುಜುಕಿಗೇನೋ ಹೋಗಿದ್ವಿ, ಮಾರುತಿ ಸುಜುಕಿಗೆ. ಸೊ ಇದು ಬಂದ್ಬಿಟ್ಟು ಫೋಕ್ಸ್ ವ್ಯಾಗನ್ ಅಂತ, ಇಲ್ಲಿಗೂ ಹೋಗಿದ್ವಿ. ಸುಮ್ಮನೆ ಕಾರ್ ನೋಡ್ತೀನಿ, ನೋಡೋಣ, ಇನ್ನೊಂದು ಸಿಕ್ಸ್ ಮಂತಲ್ಲಿ ಕಾರ್ ತೊಗೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ಸುಮ್ಮನೆ ಒಂದು ಸತಿ ಎಂಕ್ವೈರಿ ಮಾಡಿಕೊಂಡು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗಿದ್ವಿ. ಒಂದಷ್ಟು ಕಾರ್ಗಳನ್ನ ನೋಡಿದ್ವಿ. ಕಿಯಾ ಕಿಯಾಗೆ ಹೊರಗಡೆ ಹೋದ್ವಿ, ಬಟ್ ಹೋಗಲಿಲ್ಲ. ಟೊಯೋಟಾ ಅನ್ನೋದಕ್ಕೂ ಹೊರಗಡೆನೇ ಹೋಗಿ ಎಂಕ್ವೈರಿ ಮಾಡ್ಬಿಟ್ಟು ಬಂದುಬಿಟ್ವಿ, ಒಳಗಡೆ ಹೋಗಲಿಲ್ಲ. ನಾನು ರಾಘುನ ಸ್ಕೂಲಿಗೆ ಕಳಿಸಿ ಇವ್ರನ್ನ ಕರ್ಕೊಂಡು ಬಂದು ಕೆಂಗೇರಿಲಿ ಒಂದು ರೌಂಡ್ ಹೊಡೆಯೋ ಅಷ್ಟರಲ್ಲೇ ಹನ್ನೆರಡು ಗಂಟೆ ಆಗೇ ಹೋಯಿತು. ಇವಾಗ ಬರೀ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಅಷ್ಟೇ ಇರೋದು ರಾಘುಗೆ ಸ್ಕೂಲು. ಹನ್ನೆರಡುವರೆ ತನಕನೂ ಇಲ್ಲ ನೆಕ್ಸ್ಟ್ ಮಂತಿಂದ ಅಂತ ಹೇಳಿದ್ದಾರೆ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ತೋರಿಸ್ಕೊಂಡು ರಿಟರ್ನ್ ಬೇಗ ಬಂದುಬಿಟ್ವಿ. ಸೊ ಇದು ಆ್ಯಸ್ ಯೂಶ್ವಲ್ ನಮ್ಮ ಮನೆ ಕೆಳಗಡೆ ಮನೆಯಲ್ಲೇ ನನ್ನ ಫ್ರೆಂಡು ಹೇಳ್ಕೊಡ್ತಾರೆ ಶ್ಲೋಕನ. ಅವ್ರ ಮಕ್ಕಳೇ ಅದು. ಆ ಕಡೆ ಕುಂತಿರೋದು ಅವ್ರ ಮಗ, ನನ್ನ ಮಗ ಮತ್ತು ಪಕ್ಕದ ಮನೆಯವರು. ನಮ್ಮ ಮನೆ ಪಕ್ಕದಲ್ಲಿದ್ದಾರಲ್ಲ ನಂತರ ಅವ್ರ ಮನೆ ಪಕ್ಕದಲ್ಲಿರೋರು ಇವರಿಬ್ಬರೂ. ಸೊ ಇಷ್ಟು ಜನಕ್ಕೆ ಸುಮ್ಮನೆ ಹೇಳ್ಕೊಡ್ತಿರ್ತಾರೆ ಶ್ಲೋಕ, ಗೀತೆಗಳು, ಭಕ್ತಿಗೀತೆಗಳು ಎಲ್ಲವನ್ನು ಕೂಡ. ಸೊ ಅಲ್ಲಿ ನಾನು ಕೂಡ ಅವತ್ತು ಮಾತಾಡೋಣ ಅಂತ ಹೇಳಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು ಕೆಳಗಡೆ ಬಂದಿದ್ದೆ. ಒಂದೊಂದು ದಿವಸ ಬಂದ್ಬಿಟ್ಟು ಕುಂತ್ಕೊಂಡಿರ್ತೀನಿ, ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋದರೆ ನನಗೆ ಎಷ್ಟೋ ಸಮಾಧಾನ ಆಗುತ್ತೆ. ಸೊ ಮನೆಗೆ ಒಂದು ನುಗ್ಗೆ ಸೊಪ್ಪಿನ ಪಲ್ಯ ಇತ್ತು, ಅದನ್ನು ಬಿಸಿ ಮಾಡಿಟ್ಟಿದ್ದೀನಿ. ಹಾಗೆಯೇ ಹೂವು ಕಡಿಮೆ ಸಿಕ್ತು ಅಂತ ಹೇಳಿ ಬಟನ್ ರೋಸ್ ಸಿಕ್ತು, ಹಾಗೆ ತಗೊಂಡು ಬಂದೆ.
ನೋಡ್ರಿ, ನಮ್ಮ ಮನೆಯವ್ರು ಬಂದರು. ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದೆ. ರಾಘುನ ಕರ್ಕೊಂಡು ಬನ್ನಿ, ಹಂಗೆ ಹೆಂಗಿದ್ರು ಬರ್ತಾ ಇದ್ರಲ್ಲ ಅಂದೆ. ಕರ್ಕೊಂಡು ಬಂದು ಬಿಟ್ಬಿಟ್ಟು ನೋಡಿ ಲ್ಯಾಪ್ಟಾಪ್ ತೊಗೊಂಡ್ರು, ಚಾರ್ಜರ್ ಅಲ್ಲೇ ಹಾಕಿದ್ರು, ಲ್ಯಾಪ್ಟಾಪ್ ಅಲ್ಲೇ ಬಿಟ್ಟರು. ಬಾಕ್ಸಲ್ಲಿ ತಂದಿದ್ದು ತಿಂಡಿ ಮಧ್ಯಾಹ್ನ ಹಾಕಿದ್ದನ್ನು ಬಂದು ಇಲ್ಲಿ ತಿಂದರು ನೋಡಿ. ಒಂದು ಸ್ವಲ್ಪ ತಿಂದರು ಅಷ್ಟೇ. ಏನು ಗಡಿಬಿಡಿನೋ ಏನೋ ಒಂದು ಹೇಳಲ್ಲಪ್ಪ. ಒಂದು ಮೂರು ನಾಲ್ಕು ಹಾಕಿದ್ದೆ, ಮೂರು ತಿಂದರು, ಒಂದು ಇಲ್ಲೇ ಬಿಟ್ಟರು. ಕಡಲೆಕಾಳು ಉಸ್ಲಿ ಮಾಡಿದ್ದೆ ಇವತ್ತು, ಅಂದರೆ ಗ್ರೇವಿ ಥರ ಮಾಡಿದ್ದೆ. ತಿಂದರು ಬಿಟ್ಟರು. ನೋಡಿ ರೂಮಿಗೆ ಬಂದರು, ಏನೋ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಬೇಕು, ಮನೇಲಿ ಒಂದು ಏನೋ ಸಿಕ್ಸ್ಟಿ ಫೈವ್ ತೌಸಂಡು ಎಕ್ಸ್ಟ್ರಾ ಕಟ್ಟಬೇಕು ನೀವು ಅಂತ ಹೇಳ್ತಾ ಇದ್ರಂತೆ. ಕೊರೋನಾ ಟೈಮಲ್ಲಿ ಮಾಮೂಲಿ ಮಂತ್ಲಿ ಮಂತ್ಲಿ ಅವರು ಒಂದು ಸರಿನೂ ಇನ್ಸ್ಟಾಲ್ಮೆಂಟ್ ಮಿಸ್ ಮಾಡಲ್ಲ, ಯಾವಾಗಲೂ ಕಟ್ಕೊಂಡೇ ಹೋಗ್ತಾರೆ. ಬ್ಯಾಂಕಿಗೆ ಲಿಂಕ್ ಮಾಡಿಬಿಟ್ಟಿದ್ದಾರೆ. ಅಂಥದ್ರಲ್ಲೂ ಏನೋ ಎಕ್ಸ್ಟ್ರಾ ನೀವು ಸಿಕ್ಸ್ಟಿ ಫೈವ್ ತೌಸಂಡ್ ಕಟ್ಟಬೇಕು ಅಂತ ಹೇಳಿದ್ರಂತೆ. ತಲೆ ಕೆಟ್ಟೋಗ್ಬಿಡ್ತು. ಈಗ ತಾನೇ ರೀ ಒಂದು ಮಂತೂ ಅವರು ಬ್ಯಾಂಕಿಂದ ಮಿಸ್ ಮಾಡೋದಿಲ್ಲ.
ನಾನು ಗಾಬರಿಲಿ ಏನೇನೋ ಮಾತಾಡ್ಬಿಟ್ಟಿದ್ದೀನಿ, ಅಷ್ಟು ನೆಸೆಸಿಟಿ ಇಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನಾಗಿದೆ ಅಂತ ಹೇಳಿದ್ರೆ, ರಿಯಾಲಿಟಿ ಬಂದು ಕೋವಿಡ್ ಟೈಮ್ನಲ್ಲಿ ಎಲ್ರಿಗೂ ಕೆಲಸಕ್ಕೆ ತೆಗೆದಾಕ್ತಾ ಇರೋದು ಅಥವಾ ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ರು. ಆ ಟೈಮ್ನಲ್ಲಿ ನಿಮಗೆ ಆದರೆ ಅಮೌಂಟ್ನ ಕಟ್ಟಿ ಲೋನ್ಗಳನ್ನ, ಇಲ್ಲಾಂದರೆ ನೀವು ಲಾಸ್ಟ್ಗೆ ಕಟ್ಕೋಬೋದು ಅಂತ ಹೇಳಿ ಗ್ಯಾಪ್ ಕೊಟ್ಟಿದ್ರು ನೋಡಿ. ನಾವು ಆದ್ರೂ ಕೂಡ ಹೆಂಗಿದ್ರು ಇವ್ರಿಗೆ ಸ್ಯಾಲ್ರಿ ಅಕೌಂಟ್ಗೆ ಕನೆಕ್ಟ್ ಆಗಿಬಿಟ್ಟಿದೆ ಲೋನ್ ಲೋನ್ ಹೋಗುವಂಥದ್ದು, ಹೋಮ್ ಲೋನು ಹೆಂಗಿದ್ರು ಡಿಡಕ್ಟ್ ಡಿಡಕ್ಟ್ ಆಗ್ತಾನೆ ಇರುತ್ತೆ ಅಲ್ವಾ. ಆಗಲಿ ಬಿಡಿ, ನೀವೇನು ಅದನ್ನ ಕಟ್ಟದೇ ಇರೋಕ್ಕೆ ಹೋಗಬೇಡಿ ಅಂತಲೇ ಹೇಳಿದ್ದೆ. ಆದರೂ ಏನಾಗಿದೆ, ಡಿಡಕ್ ಆಗಿ ಡಿಡಕ್ಟ್ ಆಗದಿರ ವಾಪಸ್ ಇವ್ರ ಇವ್ರ ಅಕೌಂಟ್ಗೆ ಬಂದುಬಿಟ್ಟಿದೆ. ಅದನ್ನು ಇವ್ರು ಹೋಗಿ ಮತ್ತೆ ನಾವು ಕಟ್ತೀವಿ, ಈ ಥರ ಏನು ಡ್ಯೂ ಉಳಿಸ್ಕೊಳ್ಳೋದಿಲ್ಲ ಅಂತ ಕಟ್ಟಬೇಕಿತ್ತಂತೆ. ಇವರು ಹಂಗೆ ಮಾಡಿಲ್ಲ, ಹೆಂಗಿದ್ರು ರಿಟರ್ನ್ ಬಂದಿದೆಯಲ್ಲ ಅಂತ ಹೇಳಿ ಇಗ್ನೋರ್ ಮಾಡಿಬಿಟ್ಟಿದ್ದಾರೆ. ಬಟ್ ಅವ್ರೇನು ಮಾಡಿದ್ದಾರೆ, ಆ ಟೈಮ್ನಲ್ಲಿ ಒಂದು ತ್ರೀ ಫೋರ್ ಮಂತ್ಸ್ ಏನು ಕಟ್ಟಿಲ್ಲ, ಅದಕ್ಕೆ ಇವಾಗ ಇಂಟ್ರೆಸ್ಟು ಸೇರಿಸಿ ಒಟ್ಟಿಗೆ ಕಟ್ಟಿ ಅಂತ ಹೇಳಿ ಇವಾಗ ನೋಟಿಸ್ನ ಕಳಿಸ್ಬಿಟ್ಟಿದ್ರು. ಎಷ್ಟು ಬೇಜಾರಾಯಿತು ಅಂತ ಹೇಳಿದರೆ, ನಾವು ನಾವು ಇ ಎಮ್ ಐನ ಕಟ್ಟೋದೇ ಒಂದು ಸ್ವಲ್ಪ ಪ್ರಿನ್ಸಿಪಲ್ ಇದ್ದರೆ ಇನ್ನು ಎಪ್ಪತ್ತೈದು ಪರ್ಸೆಂಟು ಬಡ್ಡಿನೇ ಇರುತ್ತೆ, ಇಂಟ್ರೆಸ್ಟೇ ಇರುತ್ತೆ. ಆ ಇಂಟ್ರೆಸ್ಟ್ಗೂ ಇಂಟ್ರೆಸ್ಟ್ ಹಾಕಿ ನಮಗೆ ನೋಟಿಸ್ ಕಳಿಸಿದ್ರು. ಸಖತ್ ಬೇಜಾರಾಯಿತು. ದಯವಿಟ್ಟು ಯಾರಾದರೂ ಹೋಮ್ ಲೋನ್ ತೊಗೊಂಡಿದ್ರೆ ಅಥವಾ ಗಾಡಿ ಲೋನ್ ತೊಗೊಂಡಿದ್ರೆ ಕರೆಕ್ಟಾಗಿ ವಿಚಾರಿಸ್ಕೊಳ್ಳಿ, ಸ್ಕಿಪ್ ಮಾಡ್ಕೋಬೇಡಿ. ಸ್ಕಿಪ್ ಮಾಡಿ ಅದಕ್ಕೂ ಇಂಟ್ರೆಸ್ಟ್ ಕಟ್ಟೋ ಬದಲು ಏನು ಅಮೌಂಟ್ ಇದೆ ಅದನ್ನು ಕಟ್ಟಿ. ನಾನು ಅದನ್ನು ಹೇಳಬೇಕಾಗಿತ್ತು, ಬೇರೆ ಏನೇನೋ ಹೇಳಿದ್ದೆ, ಅದಕ್ಕೆ ವಾಯ್ಸ್ ಓವರಲ್ಲೇ ಹೇಳ್ತಾ ಇದ್ದೀನಿ.
ಹೆಂಗೋಯ್ತ
ಬುಲೆಟಲ್ಲಿ ಬಂದಿರೋದ್ಕ? ಹಾಂ, ಯಾವ ಥರ ಬಂದಿರೋ, ಯಾರು ಬಂದಿರೋದು ಕರ್ಕೋಗಕ್ಕೆ?
ನೀನು.
ಹ್ಞೂ, ಅಮ್ಮ ಯಾಕೆ ಬಂದಿಲ್ಲ?
ಅಮ್ಮನ ಕರ್ಕ ಬಂದಿದ್ದು.
ಅಮ್ಮನೇ ಕರ್ಕೊಂಬಂದಿರೋದು.
ಏಯ್.
ಹ್ಞೂ, ಅದಕ್ಕೆ ಯಾತ್ರಲ್ಲಿ ಹೋಗೋಣ, ಯಾತ್ರಲ್ಲಿ ಹೋಗೋಣ. ಏನಿದು ಗಾಡಿ?
ಬುಲೆಟ್.
ಹೋಗೋಣ.
ನಮ್ಮ ರಾಘುಗೆ ಬುಲೆಟ್ ಅಂದರೆ ಸಖತ್ ಇಷ್ಟ. ಅವರಪ್ಪ ಕರ್ಕೊಂಡು ಹೋಗೋಕೆ ಬಂದ್ಬಿಟ್ಟಿದ್ದಾರಲ್ಲ ಬುಲೆಟಲ್ಲಿ ಅಂತ ಅಂದ್ಕೊಂಡು ಸಖತ್ ಖುಷಿ ಪಟ್ಕೊಂಡು ಅವನು ಮಾತಾಡಿರೋದು ಇದೆಲ್ಲ. ಅದನ್ನು ವೀಡಿಯೋ ಮಾಡ್ಕೊಂಡು ಬಂದಿದ್ದರು, ಆ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ ಅಷ್ಟೇ. ಅಲ್ಲಿಂದ ಬಂದಮೇಲೆ ಸಡನ್ನಾಗಿ ಮನೆಗೆ ಬಂದರು. ಮಧ್ಯಾಹ್ನಕ್ಕೆ ಅಂತ ಡಬ್ಬಿಗೆ ಹಾಕಿಕೊಟ್ಟೆ ಕಳಿಸಿದ್ದೆ, ಅವ್ರು ವರ್ಕ್ ಮಾಡಬೇಕು ಅಂತಲೇ ಹೋಗಿದ್ದು. ಬಟ್ ಸಡನ್ನಾಗಿ ಮೆಸೇಜ್ ಎಲ್ಲ ಬಂದಮೇಲೆ ಅವ್ರಿಗೆ ಟೆನ್ಷನ್ ಆಗಿ ಆಫೀಸ್ಗೆ ಸಡನ್ನಾಗಿ ರಜೆ ಹಾಕಿ ಮಧ್ಯಾಹ್ನ ಮೇಲೆ ಅಂತ ಹೇಳಿ ಬಂದುಬಿಟ್ಟಿದ್ದಾರೆ. ಬರೋದು ಬಂದ್ರಲ್ಲ, ಹನ್ನೆರಡು ಗಂಟೆಗೆ ಬಂದರು ಕರೆಕ್ಟಾಗಿ. ಅದಕ್ಕೆ ಅವನು ಕರ್ಕೊಂಡು ಬನ್ನಿ ಅಂತ ಕರೆಸ್ಕೊಂಡು ಬಂದಿದ್ದೆ. ಈ ಈಶ್ವರಿ ಚಿತ್ರಮಂದಿರ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಇವಾಗ ಏನು ಹೇಳ್ತಾ ಇದ್ದೀನಿ ಅದನ್ನು ಫಸ್ಟು ಕಂಟಿನ್ಯೂ ಮಾಡಿಬಿಡ್ತೀನಿ. ಸೊ ನಾಗಪ್ಪ ಬಂದು ಫಸ್ಟು ಇರೋದ್ರಲ್ಲೇ ಏನು ಬಾಕ್ಸ್ಗೆ ಹಾಕಿದ್ದೆ ಅದರಲ್ಲೇ ಒಂದು ಸ್ವಲ್ಪ ಗಡಿಬಿಡಿಯಲ್ಲಿ ತಿನ್ಕೊಂಡ್ರು. ಆಮೇಲೆ ಬ್ಯಾಂಕ್ ಹೋದರು, ಅಲ್ಲಿ ಏನೇನೋ ಲೆಟರ್ ಕೊಟ್ಟು ಏನು ಮಾಡಿದ್ರು ಅವ್ರು ಏನೂ ಒಪ್ಕೊಳ್ಳೇ ಇಲ್ವಂತೆ. ಮತ್ತೆ ಏನೋ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ರಿಟರ್ನ್ ಬಂದ್ರಂತೆ. ಬಟ್ ಅವರು ಹೇಳಿದ್ರು ಇಂಟ್ರೆಸ್ಟು ಕಟ್ಟಲೇಬೇಕು ನೀವು, ಇಲ್ಲಾಂದರೆ ಸಿವಿಲ್ ಸ್ಕೋರ್ ಡೌನ್ ಆಗುತ್ತೆ ಅಂತ ಹೇಳ್ಬಿಟ್ರಂತೆ.
ಮತ್ತು ಅಲ್ಲಿಂದ ಬಂದು ನನ್ನ ಗಾಡಿ ಏನಾಗಿದೆ, ರಿಜಿಸ್ಟ್ರೇಷನ್ನೇ ಆಗಿಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಆರ್ ಟಿ ಒಗೆ ಹೋಗಿ ಮಾಡಿ ಅಂತ, ಅಂದರೆ ನಂಬರ್ ಪ್ಲೇಟ್ಗೆ ಅಂತ ಹೇಳಿ ಆನ್ಲೈನಲ್ಲಿ ಅಪ್ಲೈ ಮಾಡಿದ್ರು, ಅಲ್ಲಿ ಆಗಲಿಲ್ಲ ಅಂತ ಹೇಳಿ ಶೋರೂಮ್ಗೆ ಹೋದರು. ಆಮೇಲೆ ಅವ್ರು ಹೇಳಿದ್ರು ನಿಮ್ಮದು ರಿಜಿಸ್ಟ್ರೇಷನ್ನೇ ಆಗಿಲ್ಲ ಅನ್ನೋ ಥರ ಏನೋ ಡಾಕ್ಯುಮೆಂಟ್ ಮಿಸ್ ಆಗಿದೆ ಅಂದ್ರಂತೆ. ಮತ್ತೆ ಆರ್ ಟಿ ಒ ಆಫೀಸ್ಗೆ ಹೋಗಿ ಅಲ್ಲಿ ಎಲ್ಲ ಫೈಲ್ಸ್ಗಳನ್ನ ಮತ್ತೆ ಕೊಟ್ಟು ಅದು ಬೇರೆ ಮಾಡ್ಕೊಂಡು ಬಂದರು. ಮತ್ತು ಅದಾದಮೇಲೆ ಮಾರ್ಚಲ್ಲೇ ಈ ಬುಲೆಟ್ ರಾಯಲ್ ಎನ್ಫೀಲ್ಡ್ಗೆ ನೇಮ್ ನೇಮ್ ಬೋರ್ಡ್ ಅಂತ ಇದ್ದೀನಿ, ನಂಬರ್ ಪ್ಲೇಟ್ನ ಕೊಟ್ಟಿದ್ದರು. ಬಂದಿತ್ತು ಆಲ್ರೆಡಿ. ಅದನ್ನು ಇಸ್ಕೊಳ್ಳೋದು ಕೂಡ ಇಸ್ಕೊಳ್ಳೋದಕ್ಕೂ ಕೂಡ ಇವ್ರಿಗೆ ಟೈಮ್ ಆಗಿರಲಿಲ್ಲ. ಲಾಸ್ಟ್ ಸ್ಯಾಟರ್ಡೇನು ಯಾವ ಯಾವ ಕೆಲಸನೂ ಆಗಿಲ್ಲ ಅಂತ ಹೇಳಿದ್ರು ನೋಡಿ, ಅವತ್ತು ಕೂಡ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಮಧ್ಯಾಹ್ನ ಒಂದು ಮೂರುವರೆಗೆ ಮನೆಗೆ ಬಂದರು. ಎರಡು ಕೆಲಸ, ಬ್ಯಾಂಕ್ ಕೆಲಸ ಮತ್ತು ನಂದು ಆರ್ ಟಿ ಒ ಕೆಲಸ ಮುಗಿಸ್ಕೊಂಡು ನಂಬರ್ ಪ್ಲೇಟ್ಗೂ ಆರ್ಡರ್ ಕೊಟ್ಬಿಟ್ಟು ನನ್ನ ಗಾಡಿಗೆ ಮನೆಗೆ ಬಂದರು. ಮನೆಗೆ ಬಂದಮೇಲೆ ಅವರು ನಾಗರಬಾವಿನಲ್ಲಿ ಬುಕ್ ಆಗಿಬಿಟ್ಟಿದೆ ಅದು ಕೂಡ ಹೌದು ಬುಲೆಟು. ನಾವಿರೋ ಏರಿಯಾಕ್ಕೂ ಅಲ್ಲಿ ಬುಕ್ಕಾಗಿರೋ ಏರಿಯಾಗೂ ತುಂಬ ದೂರ ಇದೆ. ಬಟ್ ಏನು ಮಾಡೋದು, ಹೋಗ್ತಾಯಿದ್ರು. ಅದಕ್ಕೆ ಹೆಂಗಿದ್ರು ಹೋಗೋದು ಹೋಗ್ತಾಯಿದ್ರ. ರಾಘುನು ಎರಡು ಗಂಟೆಗೆ ಮಲ್ಸೋಕೆ ಕಳಿಸಿದ್ದೀನಿ, ಅವ್ನು ಮಲ್ಗೇ ಇಲ್ಲ. ನಾವು ಬರ್ತೀವಿ ಅಂತ ಹೇಳಿ ಅವ್ರ ಜೊತೆಗೆ ಹೊರಟ್ವಿ. ಅವ್ರು ಬೇಡ, ಮಳೆ ಬರುತ್ತೆ, ಯಾಕೆ ಸುಮ್ಮನೆ ಬರ್ತೀಯಾ, ರಿಸ್ಕ್ ತಗೋತೀಯಾ, ಬೇಡ ಅಂತಲೇ ಹೇಳಿದ್ರು. ಬಟ್ ಆದ್ರೂ ಮಕ್ಕಳಿಗೆ ಒಂದು ಸ್ವಲ್ಪ ನಾವು ಫೋಟೋಶೂಟ್ ಮಾಡಿದ್ವಲ್ಲ, ಆ park ಸಿಗುತ್ತೆ, ನೀವು ಅಲ್ಲಿಗೆ ಹೋದರೆ. ನಾನು ಮೊದಲೇ ನೋಡ್ಕೊಂಡಿದ್ದೆ, ಲಾಸ್ಟ್ ಟೈಮೇ ಹೇಳಿದ್ದೆ, ನೀವು ನಾಗರಬಾವಿಗೆ ಹೋಗ್ಬೇಕಾದ್ರೆ ನಮ್ಮನ್ನೂ ಕರ್ಕೊಂಡೋಗಿ, ನಮ್ಮನ್ನ ಪಾರ್ಕಲ್ಲಿ ಬಿಟ್ಬಿಡಿ, ಅಟ್ಲೀಸ್ಟ್ ಮಕ್ಕಳನ್ನ ನಾನು ಆಟ ಆಡಿಸ್ತಿರ್ತೀನಿ, ನಿಮ್ಮದು ನಂಬರ್ ಪ್ಲೇಟ್ ಆದಮೇಲೆ ನನ್ನ ನನ್ನ ಕರ್ಕೊಂಡೋಗಿ ಅಂತ. ಸೊ ಹಾಗಾಗಿ ಅವರು ಸರಿ ಆಯಿತು ಬನ್ನಿ ಅಂತ ಹೇಳಿಬಿಟ್ಟು ಬುಲೆಟಲ್ಲಿ ಕರ್ಕೊಂಡು ಹೋದರು. ನನ್ನ ಮಗನಿಗಂತೂ ಬುಲೆಟ್ ರೈಡ್ ಅಂದರೆ ತುಂಬ ಇಷ್ಟ, ಸಖತ್ ಇಷ್ಟ ಅವನಿಗೆ. ಹಾಗಾಗಿ ನಾವು ಬಂದ್ವಿ ಪಾರ್ಕ್ಗೆ. ಪಾರ್ಕಿಗೆ ಬಂದ್ಬಿಟ್ಟು ನಾವು ಎಲ್ಲೆಲ್ಲೆಲ್ಲ ಫೋಟೋಶೂಟ್ ಮಾಡಿಸಿದ್ವಿ, ಎಲ್ಲಿ ವೀಡಿಯೋ ಮಾಡ್ಕೊಂಡಿದ್ವಿ ಎಲ್ಲ ಕೂಡ ನೋಡ್ಕೊಂಡ್ವಿ. ನಂಬರ್ ಪ್ಲೇಟ್ ಹಾಕಿದ ತಕ್ಷಣ ಪಕ್ಕದಲ್ಲೇ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ park ಇತ್ತು, ಅಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಮ್ಮ ರವೀಶ್ ಮಾಮ ಮನೆಗೆ ಹೋಗಿದ್ವಿ. ಸೊ park ವಿಡಿಯೋಸ್ ಹಾಕ್ತೀನಿ, ತುಂಬಾ ಚೆನ್ನಾಗಿದೆ. ಇದನ್ನು ಫೋಟೋಶೂಟ್ ಪಾರ್ಕ್ನೇ ಮಾಡಿಬಿಟ್ಟಿದ್ದಾರೆ. ನೀವು ಬೆಳಗ್ಗೆ ಟೈಮ್ ಬಂದರೆ ಒಂದು ಮೂರು ನಾಲ್ಕು ಜನ ಫೋಟೋಶೂಟ್ ಮಾಡಿಸ್ತಾ ಇರ್ತಾರೆ. ಪ meternity shoot ಇರ್ಬೋದು, ಪ್ರೀ ವೆಡ್ಡಿಂಗ್ ಶೂಟ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ ಪಾರ್ಕು. ಹಾಗೆ ತುಂಬ ಜನ ಅನ್ಕೋಬೋದು ನೀವೇನು ಅಷ್ಟೊಂದು ಸುತ್ತೀರಾ, ಇಷ್ಟು ಸುತ್ತೀರಾ ಅಂತ. ನೋಡಿ, ನಾವು ಈ ಥರ ಅವ್ರ ಕೆಲಸದ ಮೇಲೆ ಹೋದ್ರೂ ಅಲ್ಲಿ ಒಂದು ಖುಷಿ ಹುಡ್ಕೊಂಡು ಮಕ್ಕಳನ್ನ ಈ ಹೆಂಗೆ ರೆಡಿಯಾಗಿ, ಹೆಂಗೆ ಒಂದು ಚೂರು ನಾನು ರೆಡಿಯಾಗಿಲ್ಲ, ತಲೆಗೆ ಎಣ್ಣೆ ಹಚ್ಕೊಂಡಿದ್ರು ಅಲ್ಲೇ ಅಲ್ಲಲ್ಲೇ ರೆಡಿ ಮಾಡ್ಕೊಂಡು ಫಾಸ್ಟಾಗಿ ಅವ್ರ ಹಿಂದೆ ಹೋಗಿದ್ದೀನಿ. ಆ ಥರ ನಾವು ಖುಷಿ ಹುಡ್ಕೋರು. ಇವಾಗ ಆತ್ಮಲಿಂಗೇಶ್ವರಕ್ಕೆ ಹೋದ್ವಿ, ಅಲ್ಲಿ ಮದುವೆ ಇತ್ತು, ಕಂಪಲ್ಸರಿ ಹೋಗಲೇಬೇಕಿತ್ತು ಅಂತ ಹೋದ್ವಿ. ಅಲ್ಲೇ ಪಾರ್ಕಲ್ಲಿ ಎಂಜಾಯ್ ಮಾಡಿದ್ವಿ, ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ. ಮತ್ತು ಅಲ್ಲಿಂದ ಜಸ್ಟ್ ಅರವತ್ತು ಕಿಲೋಮೀಟ್ರ್ ದೂರದಲ್ಲಿ ಅಷ್ಟೇ ನಮಗೆ ಮೇಲ್ಕೋಟೆ ಇದ್ದದ್ದು. ಹಾಗಾಗಿ ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲ ಇದ್ರಲ್ಲ ಅಂತ ಹೇಳಿ ಹಂಗೆ ವಿಸಿಟ್ ಮಾಡಿದ್ವಿ. ಸೊ ಇಲ್ಲಿಂದನೇ ನಾವು ಹೋಗಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಹಾಗೆ ಫ್ಯೂಲ್ ಕೂಡ ಜಾಸ್ತಿ ಖರ್ಚಾಗುತ್ತೆ. ಬಟ್ ಅಲ್ಲಿಂದ ಅಲ್ಲಿಗೆ ಹತ್ತಿರ ಆಗುತ್ತಲ್ವ, ಆ ಥರ ನಾವು ಪ್ಲ್ಯಾನ್ ಮಾಡೋದು ಪ್ರತಿಯೊಂದನ್ನು ಕೂಡ ಅಷ್ಟೇ.
ಇಲ್ಲೆಲ್ಲ ಕೂತ್ಕೊಂಡು ಇನ್ನೊಂದ್ಸತಿ ಇನ್ನೊಂದ್ಸರಿ ಮೇಕಪ್ ಮಾಡಿಸ್ಕೊಂಡಿದ್ದೆ. ಇಲ್ಲೆಲ್ಲ ಕೂತ್ಕೊಂಡು ಒಂದು ಸ್ವಲ್ಪ ಇಡ್ಲಿ ತಿನ್ಕೊಂಡು ಮೇಕಪ್ ಮಾಡಿಸ್ಕೊಂಡಿದ್ದೆ.
ಅಲ್ಲಿ ಮೇಲ್ ತಗ್ತಿರೋದು ಸಖತ್ತಾಗಿದೆ ನೋಡಿ ಬುದ್ಧ. ಏನಂತೆ?
ಹೆಲ್ಮೆಟ್ ಎತ್ಕೊಂಡ್ಬಂದು ಎರಡು
ಹ್ಞೂ ಏಯ್ ನಡಿಯ.
ಎರಡು ಮೊಬೈಲ್ ನಂಗೆ ಕೊಟ್ಟಿದ್ದು, ನಿನ್ನ ಮೊಬೈಲ್ ಇನ್ನೊಂದಲ್ಲ.
ಇಲ್ಲ ಆಯ್ತು. ಇಲ್ಲೇ ನಿಂತ್ಕೊಂಡು ಆರಿಸ್ತಾ ಇದ್ವಿ, ಆ ಕಡೆ ಒಬ್ರು ಈ ಕಡೆ ಒಬ್ರು.
ಹಾ, ಏ ಇಲ್ಲೇ ಹುಟ್ಟಿದ್ದು ಕಣಲೇ.
ಅದೇ ಹೇಳಿದ್ದು.
ಹಾ,
ಏನು?
ಮೇಕಪ್ ಬೇರೆ ಓವರಾಗಿ ಮಾಡ್ಬಿಟ್ಟಿದ್ಲು
ಹ್ಮ್ ಇಲ್ಲೆಲ್ಲ ಫೋಟೋ, ನನ್ನ ಫೋಟೋ ಶೂಟ್ ಮಾಡಿದ ಸ್ಥಳ.
ಇಲ್ಲಿ.
ಹ್ಮ್ ಇಲ್ಲೆಲ್ಲ ಮಾಡಿದ್ವಲ್ಲ, ಇಲ್ಲೆಲ್ಲ ರೌಂಡ್ ತಿರುಗಿಸಿದ್ರಲ್ಲ.
ಅಮ್ಮ,
ಹಾ
ಇವಾಗ ಇಲ್ಲಿ ನೀರಿದೆ ಅಲ್ಲಿ.
ಬಾಯ್ಲಿ, ಇಲ್ಲಿಗೆ ಏನಕ್ಕೆ ಬಂದಿದ್ವಿ ಅಂತ ಗೊತ್ತಾ ನಿಂಗೆ?
ಗೊತ್ತು.
ಏನಕ್ಕೆ ಬಂದಿದ್ವಿ?
ಫೋಟೋಗೆ.
ಹಾ ರೀ ಕೇಳಿ, ಏನಕ್ಕೆ ಬಂದಿದ್ವಪ್ಪ ಇಲ್ಲಿಗೆ?
ಫೋಟೋಗೆ. ಫೋಟೋಗೆ.
ಏನ್ ಫೋಟೋಗೆ?
ಹಂಗೆ ಆಗ್ತಾ
ಫೋಟೋಗೆ.
ಯಾರಿಗೆ ಫೋಟೋ?
ನಿಂಗೆ.
ನೋಡಿದ್ರ ರೀ ಹೆಂಗ್ ನೆನಪಿದೆ ಅವನ್ಗೆ?
ನಾವು ಅವತ್ತು ಹೋಗಿದಾಗಲೂ ಕೂಡ ಯಾರೋ ಬ್ಯಾಚುಲರ್ಸ್ ಬಂದು ಒಂದಷ್ಟು ಫೋಟೋಸ್ಗಳನ್ನ ತಗೋತಾ ಇದ್ರು ಹುಡುಗರುಗಳು. ಹೇಳಿದ್ನಲ್ವ, ಯಾವಾಗಲೂ ಕೂಡ ಅಷ್ಟೇ, ನಾವೊಂದು ಈ ಥರ ಸಣ್ಣ ಪುಟ್ಟ ಜರ್ನಿನಲ್ಲಿ ಅಥವಾ ಸಣ್ಣ ಪುಟ್ಟ ಟೈಮ್ ಪಾಸ್ನಲ್ಲಿ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಫ್ಯಾಮಿಲಿ ಜೊತೆ ನಾವು ತುಂಬ ಖುಷಿನ ಹುಡುಕ ಹುಡುಕ್ತೀನಿ. ಸ್ಪೆಷಲಿ ನಾನು. ನನ್ನ ಹಸ್ಬೆಂಡು ಒಂದೊಂದು ಸತಿ ಬೇಡ ಅಂದ್ಬಿಡ್ತಾರೆ, ಬಟ್ ಆದ್ರೂ ನಾನು ಬಂದು ಹೋದ್ಮೇಲೆ ಒಳ್ಳೆ ಕೆಲಸ ಆಯಿತು ಇಲ್ಲಿಗೆ ಬಂದಿದ್ದು ಅಂತ ಹೇಳ್ತಾರೆ. ಆ ಥರ ಅವರು ಫಸ್ಟೆಲ್ಲ ಇಗ್ನೋರೇ ಮಾಡೋದು, ಬೇಡ ಅಂತ ಹೇಳೋದು, ಆಮೇಲೆ ಆಮೇಲೆ ಬಂದಿದ್ದು ಒಳ್ಳೇದಾಯಿತು, ಖುಷಿ ಆಯಿತು ಅಂತ ಹೇಳೋದು ಆ ಥರ.
ಮಮ್ಮಿ, ಇದು ಅಪ್ಪ ಇದಲ್ಲ ಊಟ ಮಮ್ಮಿ.
ಹ್ಮ್, ಹೌದು.
ಅಮ್ಮ ಕುತ್ಕೊಳ್ಳತ್ತಾರ.
ರಾಘು, ರಾಘು,
ಏಯ್ ನಾಗು ಬನ್ರಿ. ತಲಾಟೆ.
ಬಿಡ್ತೀಯಾ?
ಅಯ್ಯ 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 ಅಯ್ಯ, ಮಳೆ ಬಿದ್ಬಿಟ್ಟಿದೆ ಚಿನ್ನು. ಅಯ್ಯೋ ಅಯ್ಯೋ ಅಯ್ಯೋ, ಇರು ಇರು, ಓಡ್ಬೇಡ. ಅಯ್ಯೋ ಅಯ್ಯೋ ಅಯ್ಯೋ, ಬೇಡವಾ, ಅಲ್ಲಿ ಮಳೆ ಬಿದ್ಬಿಟ್ಟಿದೆ ಎಲ್ಲ. ಏನು ಹತ್ತ ಕುಂತವಳೆ, ದೊಡ್ಡದು ಕಣೆ ಇದು, ಚಿಕ್ಕದು ಅನ್ನೋ ಥರ ಹತ್ಕೊಂಡು ಹೋಯ್ತಾ ಕುಂತವಳೆ, ಬಿದ್ದರೆ ಒಳಗಡೆ ಅಂದ್ರೆ ಮುಳ್ಕೊಬಿಡ್ತಾಳೆ. ನೋಡ್ದಾ? ಅಯ್ಯೇ ಚೆನ್ನಾಗಿಲ್ಲ ಕಣೆ. ಹ್ಞೂ ಹ್ಞೂ, ಛೀ ಚೆನ್ನಾಗಿಲ್ಲ. ಬಾಲ್ ಆಟಾಡ ಬಾಲ್, ಅಲ್ಲಿ ಉಯ್ಯಾಲೆ ಕೂರಿಸ್ತೀನಿ.
ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಸಖತ್ತಾಗಿ ಎಂಜಾಯ್ ಮಾಡ್ತೀರಾ ನೀವು ಬಿಡಿ, ಸಖತ್ತಾಗಿ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತೀರಾ. ಬಟ್ ಈಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪುಟ್ಟಿನ ಆಟ ಆಡಿಸ್ತಾ ಇದ್ದೀನಿ. ನಮ್ಮ ಮನೆಯವರು ನನ್ನ ಮಗನ್ನ ಆಲ್ರೆಡಿ ಬಾತ್ರೂಮಿಗೆ ಕರ್ಕೊಂಡು ಹೋಗಿದ್ದಾರೆ. ಈ ಥರ ಒಂದು ಪ್ಲೇಸಿಗೆ ಬಂದರೂ ಕೂಡ ಅವ್ರು ತಿನ್ನಿಸೋದು, ಅವ್ರು ಉಣ್ಸೋದು, ಅವ್ರು ಕರ್ಕೊಂಡು ಹೋಗೋದು ಇದೇ ಮುಗಿಯಲ್ಲ ನಮಗೆ. ಅವ್ರನ್ನ ಎಂಜಾಯ್ ಮಾಡಿಸ್ತೀವಿ, ಇಲ್ಲ ಅಂತಲ್ಲ, ನಾವು ಎಂಜಾಯ್ ಮಾಡೋದು ತುಂಬ ಕಡಿಮೆ. ನಾನು ನಿಮಗೆ ಹೇಳಿದ್ದೆ ಆಗಲೇ, ಈಶ್ವರಿ ಥಿಯೇಟರ್ ನೋಡಿ ನೋಡಿ ನಾನು ಆಮೇಲೆ ನಿಮಗೆ ಹೇಳ್ತೀನಿ ಅಂತ. ಏನಪ್ಪ ಅಂತ ಹೇಳಿದ್ರೆ, ಬ್ಯಾಂಗ್ಳೂರಿನಲ್ಲಿ ನಿಜವಾಗ್ಲೂ ನಮ್ಮ ಸರೌಂಡಿಂಗಲ್ಲಿ ಈಶ್ವರಿ ಥಿಯೇಟ್ರು, ಕಾಮಾಖ್ಯ ಥಿಯೇಟ್ರು, ಬಾಲಾಜಿ ಇರ್ಬೋದು, ವೈಷ್ಣವಿ ವೈಭವಿ, ಮಾನಸ, ಈ ಕಡೆ ಬಂದರೆ ಅವಳಲ್ಲಿ ವೆಂಕಟೇಶ್ವರ, ಅದಕ್ಕಿಂತ ಮುಂದೆ ಬಂದರೆ ಯಾವುದೋ ಮಾದೇಗೌಡ ಚ ಹಾಂ ಮಾದೇಗೌಡ ಅಂತನೋ ಏನೋ. ಎಷ್ಟು ಮೂವಿಗಳನ್ನ ನೋಡಿದ್ದೀವಿ, ಎಷ್ಟು ಥಿಯೇಟರ್ಗಳಿಗೆ ಹೋಗಿದ್ದೀವಿ ಅಂದರೆ ಅಷ್ಟು ಎಂಜಾಯ್ ಮಾಡಿದ್ದೀವಿ. ಮಕ್ಕಳು ಇಲ್ಲದೇ ಇದ್ದಾಗ ನಾವು ತುಂಬ ಎಂಜಾಯ್ ಮಾಡಿದ್ದೀವಿ ಹೇಳಬೇಕು ಅಂತ ಹೇಳಿದ್ರೆ. ಇಲ್ಲ ಅಂತಲ್ಲ, ಸಿಕ್ಕಾಪಟ್ಟೆ ನಾವು ವಾರಕ್ಕೆ ಒಂದೊಂದು ಮೂವಿ ಎಲ್ಲ ನೋಡಿ ಎಂಜಾಯ್ ಮಾಡಿಬಿಟ್ಟಿದ್ದೀವಿ ಆವಾಗ. ಬಟ್ ಇವಾಗ ಅನಿಸುತ್ತೆ, ಮಕ್ಕಳು ಬಂದ ಮೇಲೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆದಮೇಲೆ, ಫಿನಾನ್ಷಿಯಲ್ ಕಂಡೀಷನ್ ಇವಾಗ ಅಲ್ಗಾಡ್ತಾ ಇರುವಾಗ ಅನಿಸುತ್ತೆ, ಓ ನಾವಿಬ್ಬರು ತುಂಬ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ, ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ವಿ, ಆವಾಗ ಸ್ವಲ್ಪ ಅರ್ನ್ ಮಾಡಬೇಕಿತ್ತು ಇಬ್ಬರೂ ಅಂತ ಈಗ ಒಂದೊಂದು ಟೈಮ್ಗೆ ಅನಿಸುತ್ತೆ. ಬಟ್ ಆದರೆ ಅವಾಗಿನ ಮೆಮೊರಿ ಈಗ ನೋಡಿ, ಒಂದು ಈಶ್ವರಿ ಥಿಯೇಟ್ರನ್ನ ನೋಡ್ಕೊಂಡು ಹೋದಾಗ್ಲೂ ನಾನು ಹೇಳಿದೆ ನೋಡ್ರಿ, ಇಲ್ಲೆಲ್ಲ ಹಿಂಗೆ ಬಂದು ನಿಂತ್ಕೊತಾ ಇದ್ವಿ, ಎಷ್ಟು ಕ್ಯೂ ಇರ್ತಿತ್ತು ಗೊತ್ತಾ, ಅಷ್ಟು ಕ್ಯೂ ಇರೋದು. ನಾವು ಆನ್ಲೈನಲ್ಲಿ ಟಿಕೆಟ್ ತೊಗೊಂಡು ಬಂದು ನಿಂತ್ಕೊತಾ ಇದ್ವಿ, ಅಲ್ಲಿ ಜನನೇ ಇರಲಿಲ್ಲ. ಇವಾಗ ಓ ಟಿ ಟಿ ಬಂತು, ಪ್ರೈಮ್ ವಿಡಿಯೋ, ನೆಟ್ಫ್ಲಿಕ್ಸು, ಮತ್ತು ಇನ್ನೂ ಏನೇನೋ ಬಂದ್ಬಿಟ್ಟು, ಝೀ ಸಿನಿಮಾ, ಸೋನಿ ಇವೆಲ್ಲ ಬಂದುಬಿಟ್ಟು ಇವಾಗ ಥಿಯೇಟ್ರಿಗೆ ಹೋಗೋರೇ ಕಡಿಮೆ ಆಗಿಬಿಟ್ಟಿದ್ದಾರೆ ಅನಿಸುತ್ತೆ. ಬಟ್ ಅದನ್ನೆಲ್ಲ ನೆನ್ ಇವಾಗಿನ ಕಂಡೀಷನ್ ನೆನೆಸ್ಕೊಂಡ್ರೆ, ಓ ಆ ಲೈಫನ್ನು ನಾವು ಎಂಜಾಯ್ ಮಾಡಿದ್ದೀವಿ, ಆ ಟೈಮ್ಗೆ ನಾವು ಸ್ಪೆಂಡ್ ಮಾಡಿದ್ದೀವಲ್ಲ ಮನಿ, ಅದು ಆ ಟೈಮ್ ನಮಗೆ ಮತ್ತೆ ಬರಲ್ವಲ್ಲ.
ಆ ಟೈಮ್ಗೆ ನಾವು ಸ್ಪೆಂಡ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋಣ ಅಂತ ಅನಿಸುತ್ತೆ. What ever, ಆವಾಗ ಎಂಜಾಯ್ ಮಾಡಿದ್ವಲ್ಲ, ಹಾಗಾಗಿ ನಾವು ಇವಾಗ ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮಕ್ಕಳು ಎಷ್ಟು ಎಂಜಾಯ್ ಮಾಡ್ಬೋದೋ ಮಕ್ಕಳನ್ನ ಎಂಜಾಯ್ ಮಾಡಿಸ್ ಮಾಡಿಸ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಸೊ ನಮಗೆ ನಿಜ ಹೇಳಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಹೊರಗಡೆ ಹೋದಾಗ ನಮಗೆ ಸುಸ್ತಾಗೋದೇ ಜಾಸ್ತಿ. ಏಕೆಂದರೆ ಮೇಲ್ಕೋಟೆಗೆ ಹೋಗಿದ್ದಾಗಲೂ ಅಷ್ಟೇ ತುಂಬ ಬೆಟ್ಟಗಳನ್ನ ಹತ್ತಬೇಕು, ಇಳಿಬೇಕಾಗಿತ್ತು. ಅಷ್ಟು ಬೆಟ್ಟಗಳನ್ನ ಅವ್ರನ್ನ ಅವರೊಂದು ಸ್ವಲ್ಪ ಹೊತ್ತು ಎತ್ಕೊಂಡು ಹತ್ತವರು, ನಾನೊಂದು ಸ್ವಲ್ಪ ಹೊತ್ತು ಎತ್ಕೊಂಡು ಹತ್ತವೆ, ಆ ಥರ. ಮತ್ತು ಇಳಿಯುವಾಗ ಮಳೆ ಬೀಳ್ತಾ ಇರುತ್ತೆ, ಮಕ್ಕಳಿಗೆ ಪ್ಯಾಂಪರ್ಗಳು ಚೇಂಜ್ ಮಾಡಬೇಕು, ಅಥವಾ ದಾರಿ ಉದ್ದಕ್ಕೂ ಅವ್ನು ಸುಸ್ಸು ಮಾಡಬೇಕು ಅಂತಾನೆ, ಕಕ್ಕ ಮಾಡಬೇಕು ಅಂತಾನೆ, ಹೊಟ್ಟೆ ಹಸಿವು ಅಂತಾರೆ, ಹಾಲು ಕುಡಿಬೇಕು ಅಂತಾರೆ, ನಿದ್ದೆ ಮಾಡಬೇಕು ಅಂತಾರೆ. ಎಷ್ಟೋ ಕಷ್ಟಗಳು ಬರ್ತಾನೆ ಇರುತ್ತೆ. ಬಟ್ ಎಲ್ಲವನ್ನು ಫೇಸ್ ಮಾಡಿಕೊಂಡು ಅವರು ಮಕ್ಕಳ ಮುಖದಲ್ಲಿ ನಗು ನೋಡಿ, ನಾನು ವಿಡಿಯೋ ಮಾಡ್ಕೊಂಡು ಬಂದಿರೋದನ್ನ ಟಿ ವಿಲಿ ಹಾಕ್ಕೊಂಡು ನೋಡ್ತೀನಲ್ಲ, ಆವಾಗ ಆಗುವಂತಹ ಖುಷಿನೇ ಬೇರೆ. ಸೊ ಹಾಗಾಗಿನೇ ಮಕ್ಕಳು ಖುಷಿ ಏನಿರುತ್ತೋ, ಯಾವ್ಯಾವ ಟೈಮಲ್ಲಿ ಏನೇನು ಎಂಜಾಯ್ಮೆಂಟ್ ಇರುತ್ತೋ, ಆ ಅವರು ಏನು ಆಟ ಇರುತ್ತೆ, ಪಾಠ ಇರುತ್ತೆ, ತುಂಟಾಟ ಇರುತ್ತೆ, ಅದನ್ನ ಎಂಜಾಯ್ ಮಾಡಬೇಕು. ಹಾಗಾಗಿ ನಾನು ಎಲ್ಲವನ್ನೂ ಕೂಡ ಬ್ಯಾಲೆನ್ಸ್ ಆಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಸೊ ತುಂಬ ಜನ ಯಾಕೆ ಇದನ್ನೆಲ್ಲ ಕ್ಲಾರಿಫೈ ಮಾ ಕ್ಲಾರಿಫೈ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನ ನಾವು ಸ್ಪೆಂಡ್ ಮಾಡ್ತಾ ಇದ್ವಿ ಹಾಗೆ ಹಿಂಗೆ ಅಂತಾರೆ, ಇರೋದ್ರಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಹಾಗಂತ ಈಗ ದುಡಿತಾ ಇದ್ದೀವಿ ದುಡಿತಾ ಇದ್ದೀವಿ ಅಂತ ಸ್ಟಿಕ್ಕಾನ್ ಆಗಿ ಬಿಟ್ಟರೆ ಪಾಪ ಮಕ್ಕಳಿಗೂ ಒಂದಷ್ಟು ಟೈಮ್ ಕೊಡಬೇಕು, ಫ್ಯಾಮಿಲಿ ಕೊಡಬೇಕು, ಗಂಡನೂ ಕೊಡಬೇಕು, ಗಂಡ ಹೆಂಡತಿ ಕೊಡಬೇಕು ಅಲ್ವಾ. ಸೊ ಅದು ಕೀಪ್ ಆನ್ ದುಡಿತಾನೆ ಇದ್ದರೆ ಏನೋ ಹೇಳ್ತಾರಲ್ಲ ಗಾದೆ, ಒಂದು ಗಾದೆ ಮಾತಿದೆಯಲ್ಲ, ಹಂಗಾಗ್ಬಿಡುತ್ತೆ, ಬಚ್ಚಿಟ್ಟಿದ್ದು ಪರಡಿಗೆ, ಏನೋ ಖರ್ಚು ಮಾಡಿದ್ ನಮಗೆ ಅಂತಾರಲ್ಲ, ಆ ಥರ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹಂಗೆ. ಮೊದಲೆಲ್ಲ ಕೂಡಿಡೋದು, ಮಕ್ಳಿಗೆ ಮಾಡೋದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮಾಡಬೇಕು, ಎಜುಕೇಷನ್ ಕೊಡಿಸ್ಬೇಕು, ಒಂದೊಳ್ಳೆ ಎಜುಕೇಷನ್ ಕೊಡಿಸ್ಬೇಕು. ಅದು ಅದಲ್ಲದೆ ಒಂದು ಸಾಮಾನ್ಯ ರೆಸ್ಪಾನ್ಸಿಬಿಲಿಟೀಸ್ ಅಂತ ಇರುತ್ತಲ್ಲ, ಅದನ್ನು ಮಾಡಬೇಕು ಮಕ್ಕಳಿಗೆ, ಇಲ್ಲ ಅಂತಲ್ಲ. ಬಟ್ ಅವ್ರಿಗೆ ಮಾಡ್ತೀವಿ ಅಂತ ನಮ್ಮ ಲೈಫ್ ಪೂರ ನಾವು ಸ್ಟ್ರಗಲ್ ಮಾಡಲಿಕ್ಕೆ ಅಥವಾ ಫುಲ್ಲು ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಆಗಲ್ಲ. ಯಾಕೆಂದರೆ ಅವ್ರು ದೊಡ್ಡವರಾದಮೇಲೆ ನಾವು ಈ ಲೈಫ್ನ ಇವಾಗ ಎಂಜಾಯ್ ಮಾಡ್ತಿರೋ ಲೈಫ್ನಾಗಲಿ ಟೈಮ್ನಾಗಲಿ ಅವ್ರು ನಮಗೆ ಕೊಡೋಕ್ಕಾಗಲ್ಲ, ನಾವು ಎಕ್ಸ್ಪೆಕ್ಟು ಮಾಡಬಾರ್ದು. ಸೊ ಹಾಗಾಗಿ ನಾವೇನು ದುಡಿತಾ ಇದ್ದೀವಿ, ಆವಾಗ ಏನು ಟೈಮ್ ಇದೆಯೋ ಆವಾಗ ನಮ್ಮ ಟೈಮ್ನ ನಾವು ಸ್ಪೆಂಡ್ ಮಾಡ್ಕೋಬೇಕು ಅನ್ನೋದು ನನ್ನ ನನ್ನ ಒಪಿನಿಯನ್ ಮಾತ್ರ. ದಯವಿಟ್ಟು ಇದನ್ನು ನಿಮಗೆಲ್ಲ ಅಪ್ಲೈ ಮಾಡ್ಕೋಬೇಡಿ, ನಿಮ್ಗೆ ಹೇಗೆ ಇಷ್ಟ ಇರುತ್ತೋ ಹಾಗಿರಿ. ಇದೊಂದು ಹೋಮದ ಕ್ಲಿಪ್ಪಿಂಗು ಮಿ ಮಿಸ್ ಆಗಿತ್ತು, ಇದು ನೆನಪು ಉಳ್ಕೊಳ್ಳಿ ಅಂತ ಹೇಳಿ ಈ ಕ್ಲಿಪ್ಪಿಂಗ್ ಹಾಕಿ ನಾನು ನಿಮಗೆ ಜಸ್ಟ್ ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ಹೇಗನ್ಸುತ್ತೆ? ಸದಾ ಯಾವಾಗಲೂ ಕೂಡಿಡಬೇಕು, ಮಕ್ಕಳಿಗೋಸ್ಕರ ಅಂತಲೇ ಕೂಡಿಡಬೇಕು, ಮಕ್ಕಳಿಗೋಸ್ಕರ ಮಾಡಬೇಕು, ನಾವೇನೂ ಮಾಡಬಾರ್ದು ಆ ಥರನ, ಅಥವಾ ಮಕ್ಕಳಿಗೆ ಎಲ್ಲವನ್ನು ತೋರಿಸೋದು ಕೊಡಿಸೋದು ಆ ಥರ ಸರಿನಾ, ಅಥವಾ ಏನೂ ಕೊಡಿಸ್ತೀರಾ ಸ್ಟ್ರಿಕ್ಟಾಗಿ ಬೆಳೆಸ್ಬೇಕಾ, ಯಾವ ಥರ ನೀವು ಕ್ಯಾಟಗರಿಗೆ ಸೇರ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ಗಿಫ್ಟೆಡ್ ಕಾರು.
ಶೆಟ್ಟಿ ಮಾಮನ
ಸೊ ಇಷ್ಟೇ ಇವತ್ತಿನ ವ್ಲಾಗು. ಒಂಥರ ಮಿಕ್ಸ್ಡ್ ಎಮೋಷನಲ್ ವ್ಲಾಗ್ ಅಂತ ಹೇಳ್ಬೋದು. ಕಷ್ಟ, ಸುಖ, ನೋವು, ನಲಿವು ಎಲ್ಲ ಈ ವ್ಲಾಗ್ನಲ್ಲಿದೆ. ನೋಡಿ, ಬ್ಯಾಂಕಲ್ಲಿ ಹಂಗೆಲ್ಲ ಆಯಿತು. Sixty thousand rupees extra pay ಮಾಡಬೇಕು ಇವಾಗ. ಅದಾದ ಜೊತೆಗೆ ಜೊತೆಗೆ ಇ ಎಮ್ ಐಗಳು ಕೂಡ ಪೇ ಮಾಡ್ಕೊಂಡು ಹೋಗಬೇಕು. Home loan E M I ಜೊತೆಗೆ ಎಕ್ಸ್ಟ್ರಾ ತ್ರೀ ಮಂತ್ಸ್ದು ಇ ಎಮ್ ಐ ಆಗಿರೋದು. ಅದೇ ಬೇಜಾರಲ್ಲಿ ಕುಂತಿದ್ರೆ ನಮಗಿನ್ನ ಮೈಂಡ್ ಅಪ್ಸೆಂಟ್ ಆಗಿ my empty mind is devil place ಅಂತಾರಲ್ಲ, ಅದೇ ಥರ ಈ ಥರ ಯೋಚನೆಗಳು ತುಂಬಿಕೊಂಡಿರೋ ಮೈಂಡು ಕೂಡ ನಮಗೆ ಅದೇ ಥರ ಆಗಿರುತ್ತೆ. ಸೊ ಫುಲ್ಲು ಫ್ರಸ್ಟ್ರೇಷನ್ ಆಗಿಬಿಡ್ತಿದ್ವಿ. ನಮ್ಮ ಹಸ್ಬೆಂಡ್ ಕೂಡ ಯೋಚನೆ ಯೋಚನೆಗೆ ಬಿದ್ದೋಗಿರೋರು. ಸೊ ನಾವು ಅವ್ರ ಹಿಂದೆ ಹೋದ್ವಿ, ಆಮೇಲೆ park ಗೆ ಹೋದ್ವಿ. ಅದಾದಮೇಲೆ ನಮ್ಮ ರವೀಶ್ ಮಾಮ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಆ್ಯಸ್ it is ನಾವು ನೋಡಿ ಒಂದು ಫೋಟೋಶೂಟ್ ಏನಿತ್ತು ಲಾಸ್ಟ್ ಟೈಮು, ಆ ಥರ ಫೋಟೋಶೂಟ್ ಮಾಡಿಸ್ಕೊಂಡು ಮೆಟರ್ನಿಟಿ ಫೋಟೋಶೂಟ್ನ ಅವ್ರ ಮನೆಗೆ ಹೋಗಿದ್ದು. ಆವಾಗ ಬಿಸಿಬೇಳೆಬಾತ್ ಮಾಡಿದರು. ಈ ಸರಿನೂ ಕೂಡ ಅಷ್ಟೇ. ಇಲ್ಲಿ ಇವತ್ತು ಫೋ ಫೋಟೋಶೂಟ್ ಮಾಡಿರೋ ಪಾರ್ಕೆಲ್ಲ ಸುತ್ಕೊಂಡು ಮತ್ತೆ ಅವ್ರ ಮನೆಗೆ ಹೋದ್ವಿ. ಅವ್ರು ಮತ್ತೆ ಬಿಸಿಬೇಳೆ ಬಾತೆ ಮಾಡಿದರು ನಮಗಿಷ್ಟ ಅಂತ. ಮತ್ತು ಪಕೋಡ ಮಾಡಿದರು, ಮಕ್ಕಳಿಗೆ ಹಣ್ಣೆಲ್ಲ ತಿ ಎಲ್ಲ ಅವ್ರ ಮನೆಯನ್ನೆಲ್ಲ ಚೆನ್ನಾಗಿ ಕೂಳೆ ಮಾಡಿ ಒಂದೊಳ್ಳೆ ಟೈಮ್ನ ಅವ್ರ ಜೊತೆಗೆ ಸ್ಪೆಂಡ್ ಮಾಡಿ, ಅವರು ಒಂದು ಸ್ವಲ್ಪ ಗೈಡ್ ಮಾಡೋದು, ಬುದ್ಧಿ ಹೇಳೋದು, ಜೊತೆಗೆ ನಮ್ಮ ಎಕ್ಸ್ಪೀರಿಯನ್ಸ್ಗಳನ್ನೆಲ್ಲ ಶೇರ್ ಮಾಡ್ಕೊಳ್ಳೋದು ಎಲ್ಲ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆಯಿತು. ಈವನ್ ನಾಗಪ್ಪಗೂ ಕೂಡ ಇಲ್ಲ ಸ್ವಲ್ಪ ಇವತ್ತು ಮೈಂಡ್ ಫ್ರೆಶ್ ಆಯ್ತಪ್ಪ ಹೆಂಗೋ, ಇಲ್ಲ ಯೋಚನೆ ಆಗ್ಬಿಟ್ಟಿರೋದು ಅಂತ ಅಂದ್ಕೊಂಡ್ರು. ಸೊ ಈ ಥರ ಯಾವಾಗ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಕಷ್ಟ ಬಂದೇ ಬರುತ್ತೆ ಲೈಫಲ್ಲಿ ಎಲ್ರಿಗೂ ಕೂಡ, ಹಾಗಂತ ಬಿಟ್ಬಿಡೋಕ್ಕಾಗೋದಿಲ್ಲ. ಸೊ ಬಂದದ್ದು ಬರಲಿ, ಭಗವಂತನ ದಯೆ ಇರಲಿ ಅಂತ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರುವಂತಹ ಕ್ಯಾಟಗರಿ ನಮ್ಮದು ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.